COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಚಿತ್ರಮಂದಿರಗಳು ಇನ್ಮುಂದೆ ನೆನಪುಗಳು ಮಾತ್ರ ಅನ್ನುವ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಒಂದೊಂದು ಕಾಲ ಬರ್ಬೋದು. ಹಿಂದೆಲ್ಲ ನಾವು ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡ್ತಾ ಇದ್ವಿ. ಏಳ್ನೂರು ಎಂಟುನೂರು ಸಾವಿರ ಮಂದಿ ಏಕಕಾಲಕ್ಕೆ ಸಿನಿಮಾವನ್ನ ವೀಕ್ಷಣೆ ಮಾಡ್ತಾ ಇದ್ರು. ಸಿನಿಮಾ ಪ್ರದರ್ಶನದ ವೇಳೆ ಹೀರೋ ಎಂಟ್ರಿ ಆಗ್ತಾ ಇದ್ದಂತೆ ವಿಸಿಲ್ ಹೊಡಿತಾ ಇದ್ರು. ಸ್ಕ್ರೀನ್ನ ಮುಂದೆ ನಟನಿಗೆ ಆರತಿಯನ್ನ ಬೆಳಗಲಾಗ್ತಾ ಇತ್ತು. ಹೊರಗಡೆ ಕಟೌಟನ್ನ ನಿಲ್ಲಿಸಿ ಅದಕ್ಕೆ ಹಾಲಿನ ಅಭಿಷೇಕ, ಹೂವಿನ ಮಾಲೆಗಳಿಂದ ಅಲಂಕಾರ, ಚಿತ್ರಮಂದಿರದ ಮುಂದೆ ಸಂಭ್ರಮೋ ಸಂಭ್ರಮ, ಹೀಗೆ ಆಚರಣೆಗಳನ್ನ ಮಾಡಲಾಗ್ತಾ ಇತ್ತು ಅಂತ ಮುಂದಿನ ಜನರೇಷನ್ ಹೇಳುವಂತೆ ಆಗಲಿದ್ಯಾ ಅನ್ನುವ ಭಯ ಒಂದು ದಟ್ಟವಾಗಿ ಕಾಣ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಚಿತ್ರಮಂದಿರಗಳು ಒಂದರ ಹಿಂದೊಂದರಂತೆ ಮುಚ್ಚುತ್ತಾ ಇದೆ. ಮತ್ತೊಂದಿಷ್ಟು ಚಿತ್ರಮಂದಿರಗಳು ಧರಾಶಾಯಿ ಆಗ್ತಾ ಇದೆ. ಮಗದೊಂದಿಷ್ಟು ಚಿತ್ರಮಂದಿರಗಳು ಪ್ರದರ್ಶನವನ್ನ ಆಗೊಮ್ಮೆ ಈಗೊಮ್ಮೆ ನಡೆಸ್ತಾ ಇದೆ. ಅದೆಷ್ಟೋ ಚಿತ್ರಮಂದಿರಗಳು ಒಂದು ಕಾಲದಲ್ಲಿ ದಿನಕ್ಕೆ ಐದು ಪ್ರದರ್ಶನಗಳನ್ನ ನಡೆಸ್ತಾ ಇದ್ರು. ಅಂತ ಚಿತ್ರಮಂದಿರಗಳು ಪ್ರಸ್ತುತ ಮೂರು ಪ್ರದರ್ಶನಗಳನ್ನು ನಡೆಸ್ತಾ ಇದೆ. ಬೆಳಗಿನ ಆಟ ಇಲ್ಲ, ರಾತ್ರಿ ಲೇಟ್ ನೈಟ್ ಶೋ ಹತ್ತು ಗಂಟೆ ಪ್ರದರ್ಶನವನ್ನು ಕೂಡ ರದ್ದು ಮಾಡಲಾಗಿದೆ. ಮ್ಯಾಟಿನಿ ಶೋ, ಫಸ್ಟ್ ಶೋ ಹಾಗೆ ಸೆಕೆಂಡ್ ಶೋ, ಇಷ್ಟೇ, ಕೇವಲ ಮೂರೇ ಮೂರು ಪ್ರದರ್ಶನ. ಈ ಪೈಕಿ ಅದರಲ್ಲೂ ಒಂದೆರಡು ಪ್ರದರ್ಶನಗಳು ಪ್ರೇಕ್ಷಕರಿಲ್ಲದೆ ಕ್ಯಾನ್ಸಲ್ ಆಗುತ್ತೆ. ಮತ್ತೊಂದು ಪ್ರದರ್ಶನದಲ್ಲಿ ಬೆರಳೆಣಿಕೆ ಪ್ರೇಕ್ಷಕರಷ್ಟೇ ಚಿತ್ರಮಂದಿರಕ್ಕೆ ಬರ್ತಾರೆ. ಇದಕ್ಕೆ ಬಹುದೊಡ್ಡ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸ್ಟಾರ್ ನಟರ ಸಿನಿಮಾಗಳು ಬಾರದೇ ಇರುವಂತದ್ದು. ದರ್ಶನ್, ಸುದೀಪ್, ಶಿವಣ್ಣ, ಆ ಕಡೆ ದುನಿಯಾ ವಿಜಯ್, ಈ ಕಡೆ ಗೋಲ್ಡನ್ ಸ್ಟಾರ್ ಗಣೇಶು, ಯಾವೊಬ್ಬ ಸ್ಟಾರ್ ನಟರ ಸಿನಿಮಾಗಳು ತೆರೆ ಕಾಣ್ತಾ ಇಲ್ಲ. ಬರುತ್ತಾ ಅಂತ ಕೇಳಿದ್ರೆ ನಿರೀಕ್ಷೆಯೂ ಇಲ್ಲ. ಹಿಂದೆಲ್ಲ ಶಿವಣ್ಣ ವರ್ಷಕ್ಕೆ ನಾಲ್ಕು ಸಿನಿಮಾಗಳಂತೂ ಪಕ್ಕ, ಮಿಕ್ಕುಳಿದ ನಟರ ಎರಡಂತೂ ಸಿನಿಮಾಗಳು ಕನ್ಫರ್ಮ್. ಆದ್ರೆ ಪ್ರಸ್ತುತ ವರ್ಷಕ್ಕೆ ಒಂದು ಸಿನಿಮಾ ಬಂದ್ರೆ ಅದು ಹೆಚ್ಚು. ಪುನೀತ್ ರಾಜ್ಕುಮಾರ್ ಅವರು ಯಾವಾಗ ನಮ್ಮ ಜೊತೆಗೆ ಇದ್ರೋ ಅವಾಗಿನ ತನಕ ಚಿತ್ರರಂಗ ತುಂಬಾನೇ ಚೆನ್ನಾಗಿತ್ತು, ಶ್ರೀಮಂತಿಕೆಯಿಂದ ಕೂಡಿತ್ತು. ಅವರು ಯಾವಾಗ ನಮ್ಮನ್ನ ಅಗಲಿ ಹೋದ್ರೋ ಆ ಬಳಿಕ ಚಿತ್ರರಂಗದ ಜೊತೆಗೆ ಚಿತ್ರಮಂದಿರಗಳು ಕೂಡ ಅವಸಾನದ ಅಂಚಿಗೆ ಹೋಯಿತು. ಬಹುಮುಖ್ಯವಾಗಿ ಕರೋನಾ ಕೂಡ ಇದಕ್ಕೆ ಕಾರಣವಾಯಿತು. ಕರೋನಾದ ಬಳಿಕ ಎಲ್ಲರೂ ಕೂಡ ಓ ಟಿ ಟಿಗೆ ಮುಗಿಬಿದ್ರು. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇದು ಮನಸ್ಥಿತಿ ಅಂತಲೇ ಹೇಳ್ಬೋದು. ನಮ್ಮ ಕನ್ನಡ ಸಿನಿಮಾಗಳು ತೆರೆ ಕಂಡಾಗ ಅದೆಷ್ಟೋ ಮಂದಿ, ಏ ಗುರು ಓ ಟಿ ಟಿಗೆ ಬರುತ್ತೆ, ಒಂದು ಮೊಬೈಲಲ್ಲಿ ಸಿಗುತ್ತೆ, ಟಿವಿಗೆ ಬರುತ್ತೆ, ಹಾಗೆ ಹೀಗೆ ಅಂತೇಳಿ ಕಾರಣಗಳನ್ನು ಹೇಳ್ತಾರೆ. ಅದೇ ಪರಭಾಷಾ ಸಿನಿಮಾಗಳು ತೆರೆ ಕಂಡಾಗ ಚಿತ್ರಮಂದಿರದ ಮುಂದೆ ಹೌಸ್ಫುಲ್ ಬೋರ್ಡ್ ಬೀಳುತ್ತೆ. ಹೊಸ ಸಿನಿಮಾ ಬಿಟ್ಟಾಕಿ ಹಳೆಯ ಸಿನಿಮಾಗಳನ್ನ ರಾಜಧಾನಿ ಬೆಂಗಳೂರಿನಲ್ಲಿ ರಿಲೀಸ್ ಮಾಡಲಾಗುತ್ತೆ. ಆ ಸಿನಿಮಾಗಳು ಕೂಡ ಹೌಸ್ಫುಲ್ಲು. ನಮ್ಮ ಕನ್ನಡಕ್ಕೆ ಅದು ಓ ಟಿ ಟಿ, ಟಿವಿ, ಅದು ಇದು ಅಂತೇಳಿ ಎಲ್ಲವೂ ಅನ್ವಯ ಆಗುತ್ತೆ. ಪರಭಾಷಾ ಸಿನಿಮಾಗಳು, ಅದು ಹಳೆಯ ಸಿನಿಮಾಗಳು ರಿಲೀಸ್ ಆದಾಗ ಅದು ಓ ಟಿ ಟಿಯಲ್ಲೂ ಇದೆ, ಯೂಟ್ಯೂಬ್ನಲ್ಲೂ ಇದೆ, ಅಲ್ಲಿ ಹೌಸ್ಫುಲ್ ಆಗುತ್ತೆ. ಕಾರಣ ಏನು? ಮನಸ್ಥಿತಿ ಅಂತ ಹೇಳಬೇಕು. ಇರ್ಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಒಟ್ಟಿನಲ್ಲಿ ಸ್ಟಾರ್ ನಟರ ಸಿನಿಮಾಗಳು ಬಾರದೆ ಚಿತ್ರಮಂದಿರಗಳು ಪುಟಿದೇಳಲ್ಲ.
ಇದರೊಂದಿಗೆ ಹೊಸಬರ ಸಿನಿಮಾಗಳು ಬಂದಾಗ ಸ್ಟಾರ್ ನಟರು ಕೂಡ ಕೈ ಹಿಡಿಬೇಕಾಗತ್ತೆ. ಚಿತ್ರಮಂದಿರದತ್ತ ಸ್ಟಾರ್ ನಟರು ಒಮ್ಮೆ ತಿರುಗಿ ನೋಡಬೇಕು, ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಪ್ರಸ್ತುತ ಎಷ್ಟು ಚಿತ್ರಮಂದಿರಗಳಿವೆ, ಹಿಂದೆ ಎಷ್ಟು ಚಿತ್ರಮಂದಿರಗಳು ಇತ್ತು, ಮುಂದೆ ಎಷ್ಟು ಚಿತ್ರಮಂದಿರಗಳು ಇರಬಹುದು ಅನ್ನೋದನ್ನ ಸ್ಟಾರ್ ನಟರು ಗಮನಹರಿಸಲೇಬೇಕು. ಇಲ್ಲವಾದ್ರೆ ಮುಂದೊಂದು ದಿನ ಇವರ ಸಿನಿಮಾಗಳು ತೆರೆ ಕಂಡಾಗ ಚಿತ್ರಮಂದಿರಗಳೇ ಇರಲ್ಲ, ಬರೀ ಓ ಟಿ ಟಿ ಅಷ್ಟೇ. ಇವೆಲ್ಲ ಗಮನಿಸಬೇಕಾದ್ರೆ ಮುಂದೆ ಜಾಸ್ತಿ ಏನಿಲ್ಲ, ಹತ್ತು ಹದಿನೈದು ವರ್ಷಗಳ ನಂತರ ಆಗಿನ ಜನ್ರೇಷನ್ನು, ಈಗ ನಾನು ಏನು ಹೇಳಿದ್ನಲ್ಲ, ಚಿತ್ರಮಂದಿರದ ಮುಂದೆ ಸಂಭ್ರಮಾಚರಣೆ, ಕಟೌಟು, ಹೂವಿನ ಹಾರ, ಹಾಲಿನ ಅಭಿಷೇಕ, ಚಿತ್ರಮಂದಿರದ ಒಳಗಡೆ ಅಟ್ ಎ ಟೈಮು ಸಾವಿರ ಮಂದಿ ನೋಡೋದು, ಇವೆಲ್ಲ ಕೇವಲ ಮಾತಿನಲ್ಲಷ್ಟೇ ಇರುತ್ತೆ, ಯಾವುದು ಚಾಲ್ತಿಯಲ್ಲಿರಲ್ಲ. ಚಾಲ್ತಿಯಲ್ಲಿ ಇರ್ಬೇಕಂತಾದ್ರೆ, ಈ ಪರಂಪರೆ ಮುಂದೆ ಕೂಡ ಬೆಳಿಬೇಕಂತಾದ್ರೆ, ಉಳಿಬೇಕಂತಾದ್ರೆ ಸ್ಟಾರ್ ನಟರು ಈಗಲಾದ್ರೂ ಎಚ್ಚೆತ್ತು ವರ್ಷಕ್ಕೊಂದು ಎರಡು ಸಿನಿಮಾಗಳನ್ನಾದ್ರೂ ಮಾಡಬೇಕು. ಕನ್ನಡದಲ್ಲಿ ಹಬ್ಬಬ್ಬ ಅಂತ ಹೇಳಿದ್ರೆ ಏನಿಲ್ಲ ಅಂತಾದ್ರು ದರ್ಶನ್, ಸುದೀಪು, ಶಿವಣ್ಣ, ಯಶು, ದುನಿಯಾ ವಿಜಯ್, ಗಣೇಶು, ಹೀಗೆ ಏನಿಲ್ಲ ಅಂತೇಳಿ ಟಾಪಲ್ಲಿ ಒಂದು ಆರು ಮಂದಿ ಆದ್ರೂ ಇದ್ದೇ ಇದ್ದಾರೆ. ವರ್ಷಕ್ಕೆ ಎರಡು ಸಿನಿಮಾ ಅಂತಾದ್ರೂ ಕೂಡ ಅಲ್ಲೇ ಹನ್ನೆರಡು ಸಿನಿಮಾ ಆಯ್ತು. ತಿಂಗಳಿಗೆ ಒಬ್ಬೊಬ್ಬ ನಟರ ಸಿನಿಮಾಗಳು ಬಂದರೂ ಚಿತ್ರಮಂದಿರ ಉಳಿಯುತ್ತೆ. ಉಳಿದಂತೆ ಇನ್ನುಳಿದ ನಟರಿದ್ದಾರೆ, ಅವರ ಸಿನಿಮಾಗಳು ಚೆನ್ನಾಗಿ ಓಡುತ್ತೆ, ಹೊಸಬರ ಸಿನಿಮಾಗಳು ಕೂಡ ವೇದಿಕೆ ಆಗುತ್ತೆ. ಕನ್ನಡ ಚಿತ್ರರಂಗವನ್ನ ಉಳಿಸೋದು, ಇದರ ಜೊತೆಗೆ ಚಿತ್ರಮಂದಿರಗಳನ್ನ ಕೂಡ ಉಳಿಸೋದು ಸ್ಟಾರ್ ನಟರ ಕೈಯಲ್ಲಿದೆ. ನಮಸ್ಕಾರ.